ನೀ ಏನಂದಿ ರಾಗ ಮಾಹಿತಿ ಹೇಳಂದವ ಅದಕ್ಕೆ ಹೇಳಿದ್ಯಾ ಯಾಕಂದ್ರೆ ಆಗಲಿ ಆಡುದು ಬೇರೆ ರಾತ್ರಿ ಆಡುದ್ ಬೇಡ ಅದಕ್ಕೆ ಹೈಪಿಚ್ಚು ಹೆಂಗ್ ಹೇಳಿದ್ಯಂಗ್ ನನ್ನ ಹೇಳು ಹಾಯ್ಪಿಚ್ಚು ಅಪೇ ಇದು ಇಳಿಪಿಚ್ಚು ಅಪೇ ಶ ಎರಡು ಪಿಚ್ಚ ಚಂದ ಅದಾವೆ ನೀನು ಮತ್ತೆ ನೀವು ಈ ಮನ್ಯಾರೇನೋ ಏನು ಮಗ್ಗಲ ಮನ್ಯಾರೋ ನೀನು ಮಾಡಾಕತ್ತೀರಿ ಅಯ್ಯ ನಂಗೆ ಸಾಹ್ಕಾರ ನನಗೆ ಇಟ್ಕೊಂಡಾರ ಅಲಾ ಇವ್ ನಾ ಅಪ್ನ ಇಷ್ಟು ಮಂದಿ ಇಟ್ಕೊಂತೋ ಮರ್ಯ ಪಾಪ ಇದಕ್ಕೆ ಬೇಸ್ ಇಲ್ಲ ಟಾಪ್ ಇಲ್ಲ ಇದೂ ಬಿಟ್ಟಿಲ್ಲ ಲೋ ಮರ ಅವ ನೋಡಿ ಹಿಂದೆ ಹೊಳ್ಳಿ ಬೇಸ್ಯಾಕಿಲ್ಲ

ನನ್ನ ಹೆಸರು ಗಡಿಗೆ ಅಂತವ ನಿನ್ನ ಹೆಸರು ಏನು ಎದಕ್ಕೆ ಬಂದಿ ಅದನ್ನ ಹೇಳ ನನ್ನ ಹೆಸರು ರಾಜ್ಕುಮಾರ್ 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 ರಾಜ್ ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ ಕರೆಕ್ಟ್ ಹೇಳಿದ್ರು ನಾವು ಗ್ಯಾಸ್ ರಿಪೇರಿ ಮಾಡೋರು ಈಕಿ ಮುಚ್ಚರು ಮತ್ತೆ ಮತ್ತು ಒಲಿನಿ ಹೆಸರು ನನ್ನ ಹೆಸ್ರು ನನ್ನ ಹೆಸರು ಬಗ್ಗು ಹೇ ಏನಿದ್ರು ನಾವು ಬರೋದ್ ಮೇಂಟ್ರಿ ನಾವು ಆಮೇಲೆ ಬಗ್ಗೆ ಲೋಮರಿ ಏನ್ ಆಯಾ ಹಂಗಲ್ಲ ನಾ ಹಂಗಲ್ಲ ಲೋಮರಿ ಅದ್ರಾಗ ಈಗ ಬಂದಿ ನೀ ಈ ಕಡೆ ನೋಡಿದ್ರ ಅಣ್ಣ ಎದ್ದ ಕುಂದ್ಬಿಟ್ಟು ಈ ಕಡೆ ನೋಡಿದ್ರೆ ಇಲ್ಲರ ಓ ಮಂದಿ ಬಾಳೆತಪ್ಪ ಅಪ್ಪ ಅದ್ರಾಗ ಮುಂದೆ ಮಾತಪ್ಪ ಚೆಂದಣ ಆದ್ರ ಹೋಗುದಕ್ಕೆ ನಮ್ಗೆ ಏನಾಗೈತಿ ಈ ಕಡೆ ನೋಡು ಈ ಕೋಡೆ ಬಗ್ಲು ಈ ಕೊಡಿ ಬಗ್ಲು ಈ ಕೋಡಿ ಬಗ್ಲು ತಗೊಂಬಿಡಿ ಈ ಕಡೆ ಗಾವತಿ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬಿಕ್ಕೊಂದ್ಬಿಡಿ ಬಗ್ ಅಂತ ಹೇಳಿ ಹೆಸರು ಬಗ್ಗು ಬಾಯಿ ಅಂತ ಎಲ್ಲರೂ ಪ್ರೀತಿಯಿಂದ ಬಗ್ಗು ಬಗ್ಗು ಅಂತಾರ ಗೊತ್ತಾತಿಲ್ಲ ಅಯ್ಯೋ ಅಯ್ಯೋ ಏನ್ ಹೆಸರು ಮರ ಇದು ಇಟ್ಕೊಂಡ್ರಂತಿ ಈಗ ಬಗ್ಗು ಅಂತಿ ನಿನ್ನ ಹೆಸರು ಮತ್ತೆ ನಿಮ್ಮ ಅಡ್ಡಿ ಹೆಸರು ಮಲ್ಕೋನು ಹುಚ್ಗ್ಯಾಂಡಿ ನಮ್ಮ ಅಡ್ರೆಸ್ ಬೇಕಾ ನಿನ್ನ ಹ್ಞೂ ಹೇಳ್ತೀನಿ ತಡಿ ಭಾಳ ಹಾರಾಡಕತ್ತಿ ಮೊದಲು ನೀ ಅದಕ್ಕೆ ಬಂದಿ ಅದನ್ನ ಹೇಳ ನಾ ಏನಿಲ್ಲ ಈ ಮನಿ ಚಿಕ್ಕ ಚಿಕ್ಕದನ್ನೆ ಇದೀನಿ ಅಂದ್ರೆ ನಾ ಈ ರಘುವೀರ ದೇಸಾಯಾರ ತಮ್ಮ ಆಗಬೇಕು ನೀನು ಅಬ್ಬರ ತಮ್ಮನ ತಡಿ ಕೇಳ್ತೀನಿ ಅವ್ರನ್ನ ಕರೆದು ಹರಿ ನೋಡಿ ನೋಡ್ತೆ ಏ ಯಾವುದಿದು ಮುಂಡುವಳಿ ಮಂಗ್ಯ ಇದು ಹುಚ್ಚ ಮಂಗಿ ಐತ್ರಿ ಹಾಂ ಮಂಗಿ ಮತ್ತು ಅದ್ರಾಗೆ ಒಳ್ಳೆ ಕೂತಿ ಅಯ್ಯೋ ನಿಮ್ಮನ್ನ ಹುಡುಗ ಕೆಡ್ಕೊಂಡು ಬಂದೈತೆ ಇದು ಮಂಗ್ಯ ಏಯ್ ಮಂಗ್ಯ ಯಾವ್ರ ಕಡಿದಿತ್ತು ಮರೀ ಒಲಿ ಬುಕ್ ನಾವು ನಕ್ಕು ನಕ್ಕ ಬಾ ದಿನ ಆಯ್ತು ಭಾಳ ಬಂದೈತಿ ತಡ್ಕೋ ತಡ್ಕೊ ಐತಿನ ಐತಿ ನಗು ಸುಣ್ಣ್ರಿ ಆಯ್ತು

ತಲೆಗೆ ದಿವಸ ಗಪ್ಪ ಆಡಿದು ಯಾರ ಜಿಗದ ಏನ್ರ ಮಾಡಿತ್ತು ಮತ್ ನೀ ಹುಷ್ಯಾರ ಇಲ್ರಿ ನೀನು ಹಂಗ ಕಾಂತಿ ಇಲ್ಲ ನೀನು ಹಂಗ ಕಾಂತಿ ಇಬ್ಬರು ಹಂಗಬಾರದು ಅದಕ್ಕಾಗ ಇದನ್ ತಲೆಗೆ ಹಸಕ್ ಏನ್ ಮಾಡೋನ್ರಿ ಮತ್ತ ಇವ್ಯಾಕ ಬಿಡು ಬಿಡ ಚೆಕ್ ಚಾಕ್ ನೀನು ಮಂಗೆ ಮಂಗೆ ತಾವಾಗ ಇಳೀ ಎಗ್ರೆಸ್ ಕೊಡ್ತಾನ ಅಪ್ಪಾರ ಅದು ಎಗ್ರೆಸ್ ತಿನ್ನಂಗಿಲ್ರಿ ಅಪ್ಪರ ಅದೇ ಅದು ಹೇಳ್ತೀನಿ ನೀನು ಹೇಳ ತಿನ್ ಸಾಕು ಹೋದ್ರೆ ಅದಕ್ಕೆ ಮಮ್ಮಿಲ್ರಿ ಅಪ್ಪ ಅಪರ ಕಲ್ ತಗೊಂಡು ಹೊಡಿತೀನಿ ಮ್ಯಾಚ್ ಬಿಡ್ ಬೇಡ ಮ್ಯಾಲ ಮೊದಲ ಸಮಾಜದಿಂದ ತಾಯಿ ಉಸನು ಯಾಕಂದ್ರೆ ಮ್ಯಾಲ ಜಗದ್ ಏನ್ರ ಮಾಡಿತ್ತು ಏನು ಬ್ಯಾರೆ ಕಾಣಾಕತಿ ಅದಕ್ಕಾಗಿ ಅದ ಬಂದ್ ಹೇಳ್ತಾನೆ ಏನು ಕೊಟ್ರ ಮಂಗೆ ತಾಯಿ ಐತಿರಿ ಹೌದಲ್ರಿ ಮಂಗೆ ಮಂಗೆ ಉದ್ದನ ಬಾಳಿಕಾಯಿ ಕೊಡ್ತಾಯಿಗಿಡಿ ಅದಕ್ಕೆ ಉದ್ದಂದು ಸಾಲ ಸಾಕಾಗೈತನ ಬ್ಯಾಡ ಮಂಗೆ ಮಂಗೆ ವರ್ಧನ್ ಚಾಯಿಸ್ಕೊಡಂತ ಹೇಳಿ ಗೊತ್ತಿ ನಮ್ ಜನ್ರೇಟರ್ ಡ್ರಾಪ್ ಮಾಡಿ ಓ ಮರ ಎದಕ್ಕೆ ಕರ್ಕೊಂಡು ಕರ್ಕೊಂಡಿತ್ತೇವನ

ನನಗೆ ಅವತ್ತಮ್ಮಲ್ಲಿ ಏಮ ನೋಡು ಓಯ್ ನಮ್ಮ ತಮ್ಮಂತೀಯ ಏನಾದರ ಐತಿ ಸೀದಾರ ಇದೇನಿದು ನಂದು ಅಪ್ಪಂದ ಫೋಟೋ ಐತ್ರಿ ಅದಕ್ಕೆ ನನ್ನ ಗೋಣ ತಗದ ನಮ್ಮ ಮಗ ನಾನು ತಂದ ಕುಣಿಸ್ಕೊಂಡ್ ಬಂದಾನೆ ಇಂಥವೆಲ್ಲ ನೂರಾರು ಮಂದಿ ಮಾಡಿ ಹೋಗಾರ ತಿನ್ನ ಹೊಡ್ರಿ ತಮ್ಮ ಅಣ್ಣ ಅಣ್ಣ ಬರದ್ರಿ ಹೋಗ ಗಪ್ಪಾಗೈತ್ಲ ಯಾಕ ನನಗೆ ಗೊತ್ತಿತ್ತು ತಗೋ ನನ್ನ ಆಧಾರ ಕಾರ್ಡ್ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಇದೇನು ರಾಜ್ಕುಮಾರ್ ಮೊಹಮ್ಮದ್ ಸಾಬ್ ಚೌಡಿಕೆ ಮಾಟ ಏನು ಬಗ್ಗು ಇದು ಒಂದ್ಗೊಂದು ಸಂಬಂಧ ಇಲ್ಲ ಫಿಕ್ಸ್ ಆಗೇತ್ರಿ ಈ ಮಿಸ್ರ ತಳಿ ಮ್ಯಾಗ ಹುಟ್ಟಿ ಚೂಜಿ ಮ್ಯಾಗ ಹುಟ್ಟಿನ ಕಾಂತ ನೀವು ಬಾಳ ಮಟ್ಟಿಗೆ ಹೌದಲ್ಲ ಹಂಗಂದ್ರ ನಿನ್ನ ಆಧಾರ್ ಕಾರ್ಡ್ ತೋರಿಸ್ ನೋಡೋಣ ನಮ್ಮ ಬುಡಕ ಬಂದಲ್ಲ ನಾವು ಹಾಡಿ ನೀವು ಸೊತ್ತು ಹಾಕೊಂಡು ತಗೋಯ್ದ ನೋಡ್ಕೋ ಇಲ್ಲಿ ಬಾಳ ಮಟ್ಟಿಗೆ ನೀವು ನಮ್ಮ ಅಪ್ಪ ಇಟ್ಕೊಂಡ ಕಿ ಮಗ ಆಗಿರ್ಬೇಕ ಹೌದಲ್ಲ ಮತ್ತೆ ಅದಕ್ಕಾಗಿ ಅನಾಥ ನಮಗ ಕರೆಕ್ಟ್ ನನ್ನ ಆಧಾರ್ ಕಾರ್ಡ್ ಕರೆಕ್ಟ್ ಐತಿ ನೀ ಇಟ್ಕೊಂಡಿ ಮಗ நீட்டு கொண்ட கே மகா நேற்று கொஞ்சம் நேற்று கொண்ட கே மகா மதா ஏதாந்த

ನೀಗ್ ಗೊತ್ತೈತೆ ಮಾಡ್ಯಾರ ನನಗ್ ಚೇಂತ ಇಲ್ಲಿ ಏನಿಲ್ಲ ಆತ ಹೇಳ ನಿಮ್ಮ ಗುಲುಗುಲು ಮಾತಾಡ ಕತ್ತಿರಬಕ್ಳ ಹೋಗಿ ಹೊಯ್ಕೊಂಡ್ ಮಂದಿ ಕೊಡಿಸಿ ನಿಮ್ ಮನಿ ತೊಗಲ್ ಬಾಲಿಗೆ ಹುರ್ಲ್ ಹಾಕೋತಿರ್ಲಿ ಎಲ್ಲಿ ನಿಮ್ ಮನಿ ತಗುಲ್ ಬಾಲಿಗೂರ್ಲ ಹಾಕೋ ತಿಂಡಿರ್ಲಿ ತೊಗಲ್ ಬೈ ಹಾಕೋಬೇಡ ಮುಂದ ಸಾವಳಿಗೆ ಹಾಕೋ ಮಗನ ಸಾವಳಿಗೆ ನಿಮ್ ಮನಿ ತೊಗಲ್ ಬಾಯಿ ಏ ಬಗು ಏನತ್ತ ನಾವ

ನಮ್ಮ ಮನೆ ನೀ ಕೆಲಸ ಕಿರಾಕ ರೆಡಿ ಹ್ಞೂ ಅಂದ್ರ ರೆಡಿ ವಾಲ್ಯ ನಡಿ ಅಷ್ಟೇ ಓಕೆ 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 ಯಾಕ ನನ್ನ ಕೆಲಸ ಆಗಬೇಕು ಹ್ಞೂ ಅಂದ್ರ ರೆಡಿ ವಾಲ್ಯ ಅಂದ್ರ ನಡಿ ನಾ ರೆಡಿ ನಾ ಮೊದಲು ಹ್ಞೂ ಅಂದ್ರ ರೆಡಿ ಅದು ಎಲ್ಲ ಓಕೆ ಕೆಲಸ ಹೇಳ್ತಾರ ಮೊದಲ ಆಮೇಲೆ ಡಿಸಿಷನ್ ಮಾಡಿ ಹೇಳಿ ನನಗೆ ಇವಳ ಜೊತೆ ಬೆಳಗ್ಗೆ ಅದ ಮುಸ್ರಿ ತಿಕ್ಬೇಕು ಇವಳ ಬಾಂಡವಿಗೆ ಬಾಂಡೆ ಗಂಡೆ ಎಲ್ಲ ನೀನ ತಿಕ್ಬೇಕು ಉಗ್ಯಾನ ಉಗಿಬೇಕು ನಮ್ಮ ಮನಿ ದನಗಳ ಕರದ ಎಲ್ಲ ಹೆಂಡಿ ನೀನ ಮಾಡ್ಬೇಕು ಅಂದ್ರ ಮಾತ್ರ ನೀ ಇಲ್ಲಿರಾಕ ರೆಡಿ ವಾಲ್ಯ ಅಂದ್ರ ಹೊರಗೆ ಹೋಗಬಹುದ ಆತಳೆಪ್ಪ ರೆಡಿನ ಯಾಕಂದ್ರೆ ನನ್ನ ಕೆಲಸ ಆಗಬೇಕಪ್ಪ ಅಂದ್ರ ಹಿಂಗ ತೊಳಿಬೇಕು ಹೊರಸ್ಬೇಕು ಎಲ್ಲ ಮಾಡಬೇಕು ರೆಡಿ ಬಳಿಬೇಕು ಮಂಗುತ್ತಮ್ಮ ಬಳಿಬೇಕು ಗೊತ್ತಾಯ್ತು ಹಾ

ఏ యా మంగుత్తమ్మ మంగుత్తమ్మ చప్పలిక కై ఆడుకుంద చప్పలు నా చప్పల్ తోడు మేడం ఆస్తి ఆస్తి అక్కడ మంది చప్పలు కాశ పడుతున్నారు ಅಂಗಮ ಸಚ್ಚು ನೀವು ಫುಲ್ ಸ್ಟ್ಯಾಂಡ್ ಆದ ಬಡಕು ಮುಳ್ಳೆ ನಡಕ ರಟ ಅಂಗ ಮಳೆ ಬಡೋನೆ ಒಂದ ಸುತದಿ ಕೊಡ್ತಾನೆ ಫುಲ್ ಪದ್ದಸರಿ ಒಂದ ಗಂಟ ಹಾಕೋಕೆ ಅಡಕು ಎರಡು ಕೂಡ ಕ್ವಾಲಿ ಹಾಕೊಂಡ ತಿರುಗಡ ಮಗನ ತಿನ್ನ ಮತ್ತೆ ಏನ್ ಮಾಡೋಕ ನಾನು ಹೆಡ್ ಫೋನ್ ತುರು ಮಾಡಿ ನಿತ್ತಾ ಅದಕ್ಕ ಇದನೆ ಇಡ್ಕೊಂಡ ಇದು ಫೋನ್ ಐತೆ ಅದಕ್ಕ ಏನ್ ತುರು ಮಾಡಿದಾರ ಹೆಡ್ ಫೋನ್ ಮತ್ತೆ ಎಲ್ಲರೂ ಬಡಕೊಂಡೆ ನೋಡದನೆ ಚೆಕ್ ಮಾಡ್ಕೊಂಡಿಲ್ಲ ಚೆಕ್ ಮಾಡಿ ನಾನು ಕಂಪ್ಲೀಟ್ ಕೊಟ್ಟಿನಿ ಆಯ್ತೋ ಇರ್ಲೇ ಬರ್ಕೊಂಡು ಹೋಗೋಣ ಯಾಕಲೆ ಎಲ್ಲಿದು ಬಂದಾಳೆ ತುಪ್ಪ ಇಲ್ಲ ತಲೆ ತೊಗೊಂಡು ಇಲ್ಲ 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 ಗಿಟರ್ ಒಯ್ಯಕತ್ತೆ ಯಾಕೋ ನನಗೂ ಸ್ವಲ್ಪ ನನಗೆ ಹತ್ತು ರೂಪಾಯಿ ಗಿಟರ್ ಗಿಟರ್ ಒಯ್ತಿನಿ ಊರು ಬಂದೇ ಕೊಚ್ಚೇರದೆ ಕೊಚ್ಚೇ ರೀ